ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ ವಿಲೇಜ್ ಅಕೌಂಟೆಂಟ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ಅಧಿಸೂಚನೆ ಇದೀಗ ಹೊರಬಂದಿದೆ. ಹೌದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನೇಮಕಾತಿಗಾಗಿ ನೇಮಕಾತಿ ಅಧಿಸೂಚನೆಯನ್ನು ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿಗೆ ಹೊರಡಿಸಲಾಗಿದೆ. ಏನೇನಿದೆ ನೋಟಿಫಿಕೇಶನ್ನಲ್ಲಿ, ಎಷ್ಟು ಹುದ್ದೆಗಳಿದೆ, ವಿಭಾಗವಾರು ಎಷ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಿದ್ದಾರೆ, ವಯೋಮಿತಿ ಎಷ್ಟಿದೆ, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು, ಅರ್ಜಿ ಶುಲ್ಕ ಎಷ್ಟಿದೆ, ಹೇಗೆ ಪರೀಕ್ಷೆನ ನಡೆಸ್ತಾರೆ, ಎಷ್ಟು ಅಂಕಗಳಿರುತ್ತೆ, ಏನೇನು ವಿಷಯಗಳಿರುತ್ತೆ, ಪರೀಕ್ಷಾ ಕೇಂದ್ರಗಳೆಲ್ಲಿರುತ್ತೆ, ಅರ್ಜಿ ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂತ ಅರ್ಹತಾ ಮಾನದಂಡಗಳೇನು ಇತ್ಯಾದಿ ಸಂಪೂರ್ಣ ವಿವರಗಳನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ ಗಮನಿಸ್ತಾ ಇದ್ರಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ನೇಮಕಾತಿ ಅಧಿಸೂಚನೆ. ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕದ ವೃಂದದಲ್ಲಿನ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಒಟ್ಟು ಒಂದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತಾ ಇದ್ದಾರೆ. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿಯಿಂದ ನಲವತ್ತೆರಡು ಸಾವಿರ ರೂಪಾಯಿ ನಿಗದಿಪಡಿಸಿದ್ದಾರೆ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ, ಈ ಹುದ್ದೆಯನ್ನ ಮೊದಲಿಗೆ ಪಿಯುಸಿಯ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗ್ತಾ ಇತ್ತು. ಈಗ ನೇಮಕಾತಿ ವಿಧಾನಗಳಲ್ಲಿ ಬದಲಾವಣೆಯನ್ನ ತೆಗೆದುಕೊಂಡು ಬಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಈ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಶೈಕ್ಷಣಿಕ ವಿದ್ಯಾರ್ಹತೆ ಪಿಯುಸಿಯನ್ನ ನಿಗದಿಪಡಿಸಿದ್ದಾರೆ. ಸ್ಟೇಟ್ ಬೋರ್ಡ್ ಆಗಿರಬಹುದು, I C S C ಆಗಿರಬಹುದು, ಸಿ ಬಿ ಎಸ್ ಸಿ ಆಗಿರಬಹುದು, ಅಥವಾ ಯಾವುದೇ ಪಿ ಯು ಸಿ ಇಕ್ವಿಲೆಂಟ್ ಆಗಿರುವಂತಹ ಕೋರ್ಸ್ನ ನೀವು ಮಾಡಿದ್ರಿ ಅಂದ್ರೆ ನೀವು ವಿಲೇಜ್ ಅಕೌಂಟೆಂಟ್ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಮೂರು ವರ್ಷದ ಡಿಪ್ಲೊಮಾ ಅಥವಾ ಎರಡು ವರ್ಷದ I T ಐಯನ್ನು ಮಾಡಿದ್ರು ಕೂಡ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಭಾಷಾ ವಿಷಯವನ್ನ, ಅದಕ್ಕೆ ಸಂಬಂಧಪಟ್ಟಂತಹ ಎಲಿಜಿಬಿಲಿಟಿ ಒಂದು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇತ್ತು ಅಂದ್ರೆ ನೀವು ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಳಪಟ್ಟು ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈಗಾಗಲೇ ಎನ್ ಪಿ ಎಸ್ ಅನ್ನು ಕೂಡ ಇದಕ್ಕೆ ಅಳವಡಿಸಿಕೊಂಡಿರುವಂತದನ್ನು ನೋಡ್ತಾ ಇದೀವಿ. ಹಾಗೆ ವಯೋಮಿತಿಯನ್ನು ಗಮನಿಸ್ತಾ ಇದ್ವಿ. ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಅಂದ್ರೆ ಜಿ ಎಂ ಅವರಿಗೆ ಮೂವತ್ತೈದು ವರ್ಷ, category two A, two B, three A, three ಬಿನವರಿಗೆ ಮೂವತ್ತೆಂಟು ವರ್ಷ ಗರಿಷ್ಠ ವಯೋಮಿತಿ ಇದೆ. ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಅವರಿಗೆ ನಲವತ್ತು ವರ್ಷವನ್ನು ನಿಗದಿಪಡಿಸಿರುವಂತದನ್ನ ಗಮನಿಸ್ತಾ ಇದ್ವಿ. ಇದು ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಆದ್ರೆ ಅವರಿಗೆ ಮಿನಿಮಮ್ ಏಜ್ ಲಿಮಿಟ್ ಅನ್ನ ಹದಿನೆಂಟು ವರ್ಷ ನಿಗದಿಪಡಿಸಿರ್ತಾರೆ. ಕನಿಷ್ಠ ಹದಿನೆಂಟು ಮತ್ತೆ ಗರಿಷ್ಠ ಜನರಲ್ ಅವರಿಗೆ ಮೂವತ್ತೈದು, ಒ ಬಿ ಸಿದವರಿಗೆ ಮೂವತ್ತೆಂಟು ಮತ್ತೆ S C S T category one ಅವರಿಗೆ ನಲವತ್ತು ವರ್ಷವನ್ನು ನಿಗದಿಪಡಿಸಿದ್ದಾರೆ. ಇನ್ನು ಜೊತೆಗೆ ಹುದ್ದೆಗಳ ವರ್ಗೀಕರಣವನ್ನು ಕೂಡ ಈಗಾಗಲೇ ಪ್ರಕಟ ಮಾಡಲಾಗಿದೆ.
ಜಿಲ್ಲಾವಾರು ಲಭ್ಯವಿರುವ ಹುದ್ದೆಗಳ ಸಂಖ್ಯೆಯನ್ನ ರೋಸ್ಟರ್ ಮತ್ತು ಆ ಒಂದು ಮೀಸಲಾತಿಗಳ ಅನ್ವಯ ಈಗಾಗಲೇ ಅವರು ಬೈಫರ್ಕೇಟ್ ಮಾಡಿರುವಂತದ್ದು. ನಂತರದಲ್ಲಿ ಅದರ ಒಂದು ಲಿಂಕ್ ಅನ್ನ ಮತ್ತೆ ಅದರ ಪಿ ಡಿ ಎಫ್ ಅನ್ನ ಕೂಡ ನಾನು ನಿಮಗೆ ಟೆಲಿಗ್ರಾಮ್ನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೊಳ್ತಾ ಇದ್ರೆ ಆ ಜಿಲ್ಲೆನಲ್ಲಿ ಎಷ್ಟು ಹುದ್ದೆಗಳಿದೆ, ನಿಮ್ಮ ಕೆಟಗರಿಗೆ ಎಷ್ಟಿದೆ ಅನ್ನುವಂಥ ವಿವರಗಳನ್ನು ಕೂಡ ನೀವು ಇಲ್ಲಿ ನೋಡೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಹೇಗೆ ಅರ್ಜಿನ ಸಲ್ಲಿಸಬಹುದು ಅನ್ನೋ ಅಂತ ನೋಡೋದಾದ್ರೆ, ನೀವು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. H T T P double slash K E A dot Karnataka dot N I C dot in ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಒಂದಕ್ಕಿಂತ ಹೆಚ್ಚು ಜಿಲ್ಲೆಗೆ ಅರ್ಜಿ ಸಲ್ಲಿಸಿದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು ಹಾಗೂ ಸದರಿ ಅರ್ಜಿಯಲ್ಲಿ ಕೋರಲಾದ ಒಂದು ಜಿಲ್ಲೆಗೆ ಮಾತ್ರ ಪರಿಗಣಿಸಲಾಗುವುದು. ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ, ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ನೀವು ಎಲ್ಲ ಬೇಕಾದರೂ ಅಪ್ಲೈ ಮಾಡಬಹುದು ಯಾವುದಾದ್ರೂ ಒಂದು ಜಿಲ್ಲೆಗೆ. ನೀವು ಮಲ್ಟಿಪಲ್ ಡಿಸ್ಟಿಕ್ಕಿಗೆ ಬರೀತೀರಿ ಅಂದ್ರೆ ಒಂದೇ ಎಕ್ಸಾಮ್ ಅನ್ನ ಬರೀಬೇಕು, ಆಮೇಲೆ ಒಂದೇ ಅಪ್ಲಿಕೇಶನ್ ಅನ್ನು ಅವರು ನಿಮ್ದು ಕನ್ಸಿಡರ್ ಮಾಡ್ತಾರೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗೋದು ಯಾವಾಗ ಅಂದ್ರೆ ಮಾರ್ಚ್ ನಾಲ್ಕನೇ ತಾರೀಕಿನಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗುತ್ತೆ. ಹಾಗೆ ಕೊನೆಯ ದಿನಾಂಕ ಏಪ್ರಿಲ್ ಮೂರನೇ ತಾರೀಕಾಗಿರುತ್ತೆ. ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಪ್ಲಿಕೇಶನ್ ಆರಂಭ ಆದ್ರೆ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರ ತನಕ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ನೀವು ಫೀಸನ್ನು ಪೇಮೆಂಟ್ ಮಾಡೋದಕ್ಕೆ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಭರ್ತಿ ಮಾಡುವ ಸಂಬಂಧಕ್ಕಿಂತ ಮೊದಲೇ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಭರ್ತಿ ಮಾಡೋದಕ್ಕಿಂತ ಮೊದಲೇ ಎಲ್ಲ ಸೂಚನೆಗಳನ್ನ, ಅರ್ಹತೆಗಳನ್ನ ಸರಿಯಾಗಿ ಓದ್ಕೊಳ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಏನಾದರೂ ತಪ್ಪುಗಳಾಗಿತ್ತು ಅಥವಾ ನೀವು ಯಾವುದೇ ಮಾಹಿತಿಯ ಕೊರತೆಯಿಂದ ಅರ್ಜಿ ಸಲ್ಲಿಸಿದ್ರೆ ಅಂದ್ರೆ ನಿಮ್ಮ ಅಭ್ಯರ್ಥತ್ವ ಕೂಡ ರದ್ದುಗೊಳ್ಳಬಹುದು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಇನ್ನು ಫೀಸ್ ಎಷ್ಟು ನಿಗದಿಪಡಿಸಿದ್ದಾರೆ ಅಂದ್ರೆ ಈ ಜನರಲ್ ಮೆರಿಟ್ನವರಿಗೆ, ಆಮೇಲೆ ಒ ಬಿ ಸಿನವರಿಗೆ two A two B three A three ಬಿನವರಿಗೆ ಏಳ್ನೂರ ಐವತ್ತು ರೂಪಾಯಿನ ನಿಗದಿಪಡಿಸಿದ್ದಾರೆ. ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ನು ಹಾಗೆ ಎಕ್ಸ್ ಸರ್ವಿಸ್ ಮೆನ್ನು ಮತ್ತೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತಹ ಕ್ಯಾಂಡಿಡೇಟ್ಸ್ಗೆ ಐದು ನೂರು ರೂಪಾಯಿಯನ್ನು ನಿಗದಿಪಡಿಸಿದ್ದಾರೆ. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ನಲವತ್ತಕ್ಕಿಂತ ಅಧಿಕ ಪರ್ಸೆಂಟೇಜ್ ನಿಮ್ಮದು ಹ್ಯಾಂಡಿಕ್ಯಾಪ್ ಇತ್ತು ಅಂದ್ರೆ ನಿಮಗೆ ರಿಸರ್ವೇಶನ್ ಅನ್ನ ಇಲ್ಲಿ ಅಂದ್ರೆ ಯಾವುದೇ ಶುಲ್ಕವನ್ನು ನೀವು ಕಟ್ಟಬೇಕಾಗಿರೋದಿಲ್ಲ. ಹೇಗೆ ನಿಮ್ಮನ್ನ ಆಯ್ಕೆ ಮಾಡ್ತಾರೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನದ ಮೂಲಕ ಆಯ್ಕೆಯನ್ನು ಮಾಡ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆನ ಆಫ್ಲೈನ್ ಒ ಎಂ ಆರ್ ಮಾದರಿನಲ್ಲಿ ಮಾಡ್ತಾರೆ. ಯಾವುದೇ ಸಿ ಬಿ ಟಿ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅನ್ನು ನಡೆಸೋದಿಲ್ಲ, ಆನ್ಲೈನ್ ಎಕ್ಸಾಮ್ ಇರೋದಿಲ್ಲ. ಸೊ ಇದೊಂದು ಆಫ್ಲೈನ್ ಎಕ್ಸಾಮ್ ಆಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ನಡೆಸ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕೂಡ ಇದಕ್ಕೆ ನಿಗದಿಪಡಿಸಿದ್ದಾರೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಹು ಆಯ್ಕೆ ಮಾದರಿದಾಗಿರುತ್ತೆ. ಮ್ಯಾಕ್ಸಿಮಮ್ ನೂರ ಐವತ್ತು ಮಾರ್ಕ್ಸ್ ಇರುತ್ತೆ. ನೀವು ಐವತ್ತು ಅಂಕಗಳನ್ನು ಪಡ್ಕೊಂಡ್ರೆ ಮಾತ್ರ ನೀವು ಇದಕ್ಕೆ ಕನ್ಸಿಡರ್ ಆಗ್ತೀರಿ. ಆದ್ರೆ ಅದನ್ನ ಮೆರಿಟಿಗೆ ಕನ್ಸಿಡರ್ ಮಾಡೋದಿಲ್ಲ. ನಿಮ್ದು ಕಡ್ಡಾಯ ಕನ್ನಡವನ್ನ ಮೆರಿಟಿಗೆ ಕನ್ಸಿಡರ್ ಮಾಡೋದಿಲ್ಲ. ಜಸ್ಟ್ ಎಲಿಜಿಬಲ್ ಆಗ್ಬೇಕು. ನೀವು ಎಲಿಜಿಬಲ್ ಆದ್ರೆ ಮಾತ್ರ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಜಿ ಕೆ ಪೇಪರ್ ಏನಿರುತ್ತೆ ಅದನ್ನ ಇಲ್ಲಿ ಅವರು ವ್ಯಾಲ್ಯೂಯೇಷನ್ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಇನ್ನ ಏನ್ ಸಿಲೆಬಸ್ ಅನ್ನ ನಿಗದಿಪಡಿಸಿದ್ದಾರೆ ಅಂತಂದ್ರೆ ಎರಡು ಪತ್ರಿಕೆಗಳನ್ನ ಇಟ್ಟಿದ್ದಾರೆ. ಇದು ಒಂದ್ ರೀತಿ ಎಸ್ ಡಿ ಎ ಹುದ್ದೆಗೆ ಈಕ್ವಲೆಂಟ್ ಇರುವಂತಹ ಒಂದು ಪೋಸ್ಟ್ ಅಂತ ನಾವು ಕರಿಬಹುದು. ಅಂದ್ರೆ ಆ ಪರೀಕ್ಷಾ ದೃಷ್ಟಿಯಿಂದ ಇದನ್ನ ಒಂದ್ ರೀತಿ ಎಸ್ ಡಿ ಎಗೆ ಈಕ್ವಲ್ ಆಗಿರುವಂತಹ ಪೋಸ್ಟ್ ಆಗಿ ಸೃಜಿಸಿರುವಂತದನ್ನ ಗಮನಿಸ್ತಾ ಇದ್ವಿ. ಪೇಪರ್ ಒನ್ ಅಲ್ಲಿ ಕರೆಂಟ್ ಅಫೇರ್ಸ್ ಇದೆ, ಹಾಗೆ ಒಂದಿಷ್ಟು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಹಿಸ್ಟ್ರಿ ಇರ್ಬೋದು, R D P R ಇರಬಹುದು, ಆಮೇಲೆ ಎನ್ವಿರಾನ್ಮೆಂಟ್ ಇರಬಹುದು, ಈ ರೀತಿಯಾದಂಥ ವಿಷಯಗಳನ್ನು ನಿಗದಿಪಡಿಸಿದ್ದಾರೆ. ನಂತರದಲ್ಲಿ ನಾನು ಇದ್ರ ಬಗ್ಗೆ ಮತ್ತೆ ಡೀಟೇಲ್ ಆಗಿ ಕೂಡ ಮಾತಾಡ್ತೀನಿ. ಜೊತೆಗೆ ಇದನ್ನ ನಿಮಗೆ ಈ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಟೆಲಿಗ್ರಾಮ್ನಲ್ಲಿ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿ ನಿಮ್ಗೆ ಇದನ್ನ ಪ್ರೊವೈಡ್ ಕೂಡ ಮಾಡಿರ್ತೀನಿ. ಹಾಗೆ ಪೇಪರ್ ಟೂ ನಲ್ಲಿ ನಿಮಗೆ ಜನರಲ್ ಕನ್ನಡ, ಜನರಲ್ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಜ್ಞಾನ ಇರುತ್ತೆ. ಎರಡೂ ಪತ್ರಿಕೆಗಳು ಕೂಡ ನಿಮಗೆ ಎಂ ಸಿ ಕ್ಯೂಸ್ ಇರ್ತವೆ, ಯಾವುದೇ ವಿವರಣಾತ್ಮಕ ಪತ್ ಪತ್ ಪ್ರಶ್ನೆ ಪತ್ರಿಕೆ ಇರೋದಿಲ್ಲ. ಎರಡೂ ಕೂಡ ನಿಮಗೆ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆಗಳಾಗಿರ್ತವೆ. ಎರಡು ಗಂಟೆಗಳ ಕಾಲಾವಕಾಶವನ್ನು ಕೂಡ ನಿಮ್ಗೆ ಇಲ್ಲಿ ಕೊಡ್ತಾರೆ. ನಂತರದಲ್ಲಿ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಟೈಮ್ ಟೇಬಲ್ ಅನ್ನ ರಿಲೀಸ್ ಮಾಡ್ತಾರೆ. ಅಭ್ಯರ್ಥಿ ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಪಡಿಬೇಕು. ನೀವು ತರ್ಟಿ ಫೈವ್ ಪರ್ಸೆಂಟ್ ಮಿನಿಮಮ್ ಪಡಿಲೇಬೇಕು ಎಲಿಜಿಬಲ್ ಆಗೋದಕ್ಕೆ. ಆಮೇಲೆ ಮೆರಿಟ್ ಮೇಲೆ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಇನ್ನು ಇದಕ್ಕೆ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆಯಾ? ಖಂಡಿತವಾಗಿಯೂ ಇದೆ. ಜೀರೋ ಪಾಯಿಂಟ್ ಟೂ ಫೈವ್ ಅಥವಾ ಒನ್ ಬೈ ಫೋರ್ ಅಂತ ಕರಿತೀವಿ. ಒನ್ ಬೈ ಫೋರ್ ನೆಗೆಟಿವ್ ಅನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಭಾರತೀಯ ಪ್ರಜೆ ಆಗಿರಬೇಕು, ಪಿ ಯು ಸಿ ಪಾಸ್ ಆಗಿರಬೇಕು ಅನ್ನುವಂಥ ಒಂದಿಷ್ಟು ಸಾಮಾನ್ಯ ಅರ್ಹತೆಗಳನ್ನು ಕೂಡ ಇಲ್ಲಿ ನಿಗದಿಪಡಿಸಿದ್ದಾರೆ. ಹಾಗೆ ಕೆಲವೊಂದಿಷ್ಟು ರಿಸರ್ವೇಷನ್ಗಳು ಕೂಡ ಇದೆ. ಆ ರಿಸರ್ವೇಷನ್ಗಳಿಗೆ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ಗಳನ್ನು ಕೂಡ ಅವರು ಪ್ರೊವೈಡ್ ಮಾಡಿದ್ದಾರೆ. ವಿಕಲಚೇತನ ಇರಬಹುದು, ಕನ್ನಡ ಮಾಧ್ಯಮ ಇರಬಹುದು, ಗ್ರಾಮೀಣ ಇರಬಹುದು, ಎಕ್ಸ್ ಆರ್ಮಿ ಇರಬಹುದು ಇತ್ಯಾದಿ ಬೇರೆ ಬೇರೆ ಆದಂಥ ಒಂದಿಷ್ಟು ವಿವರಗಳು, ತೃತೀಯ ಲಿಂಗದ ಅಭ್ಯರ್ಥಿಗಳಿರಬಹುದು, ಯೋಜನೆಗಳಿಂದ ನಿರಾಶ್ರಿತರಾದಂಥವ್ರು ಇರಬಹುದು ಇತ್ಯಾದಿ ಸಾಕಷ್ಟು ರೀತಿಯ ನಿಮಗೆ ಈ ಬೇರೆ ಬೇರೆ ಆದಂಥ ರಿಸರ್ವೇಷನ್ಗಳು ಕೂಡ ಈ ನೋಟಿಫಿಕೇಶನ್ ಜೊತೆಗೆ ಇಲ್ಲಿ ಅಪ್ಲೈ ಆಗ್ತಾ ಇರುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಅದೇನೇ ಆಗಿದ್ರು ಕೂಡ ಬಹು ನಿರೀಕ್ಷಿತ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಈಗ ಆಕ್ಚುಲಿ ನಾವು ವಿಲೇಜ್ ಅಕೌಂಟೆಂಟ್ ಅಂತ ಕರೆಯೋದಿಲ್ಲ, ಅದನ್ನ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಅಂತ ಕರೀತಾ ಇದ್ವಿ. ಸೊ ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಅಧಿಸೂಚನೆ ಹೊರಬಂದಿರುವಂತದ್ದು. ಯಾರೆಲ್ಲ ಈ ದಿಸೆಯಲ್ಲಿ ತಯಾರಿ ಮಾಡ್ತಾ ಇದ್ದೀರಿ ಅಥವಾ ಯಾರೆಲ್ಲ ತಯಾರಿನ ನಡೆಸ್ತಾ ಇದ್ದೀರಿ ಅಥವಾ ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ, ಆಲ್ the best ಹೇಳ್ತಾ ಮತ್ತೊಮ್ಮೆ ದಿನಾಂಕಗಳನ್ನ ನಿಮಗೆ ಪುನರುಚ್ಚರಿಸ್ತಾ ಇದ್ದೀನಿ. ಮಾರ್ಚ್ ನಾಲ್ಕನೇ ತಾರೀಕಿನಿಂದ ಆರಂಭ ಆಗುತ್ತೆ ಅರ್ಜಿ ಸಲ್ಲಿಕೆ. ಏಪ್ರಿಲ್ ಮೂರನೇ ತಾರೀಕಿನ ತನಕ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಅರ್ಜಿ ಸಲ್ಲಿಕೆ ಆರಂಭ ಆದ ನಂತರ ಮತ್ತೆ ನಿಮಗೆ ಸೂಚನೆಗಳ ಬಗ್ಗೆ, ಹೇಗೆ ಅರ್ಜಿನ ಸಲ್ಲಿಸಬೇಕು ಅನ್ನೋಂಥ ವಿಷಯಗಳ ಬಗ್ಗೆ ಮತ್ತೊಮ್ಮೆ ನಾನು ಡೀಟೇಲ್ ಆಗಿ ಮಾತಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.